ಎಲ್ರಿಗೂ ನಮಸ್ಕಾರ. ಇದು ನಂದು ಒಂದು 10ನೇ ಸಿನಿಮಾನ 12ನೇ ಸಿನಿಮಾ ಪ್ರೆಸ್ ಮೀಟ್ ಇರಬೇಕು. ನಮ್ಮೆಲ್ಲ ಆತ್ಮೀಯರಿಲ್ಲ ಫೋಟೋ ಅಂದರೆ ನಮ್ಮ ಮಾಧ್ಯಮ ಮಿತ್ರರು ಇದ್ದಾರೆ, ಅವರೆಲ್ಲರೂ ನೋಡಿದಾಗೆಲ್ಲ ನಾವೊಂದು ಸಂತೋಷ ಆಗುತ್ತೆ, ಇನ್ನೊಂದಷ್ಟು ಸಿನಿಮಾ ಮಾಡೋಣ, ಇನ್ನೊಂದಷ್ಟು ಸಿನಿಮಾ ಮಾಡೋಣ ಅಂತ. ನಾಗೇಂದ್ರ ಸರ್ ಆಗಿರ್ಬೋದು ಎಲ್ಲರೂ. ಸೊ ಅಪಾರ್ಟ್ ಫ್ರಮ್ that, ಇಲ್ಲಿ ನಮಗೆ ನಮ್ಮ ರಕ್ಷಣಾ ವೇದಿಕೆ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಅಂಜನಪ್ಪ ಸರ್ ಬಂದಿದ್ದಾರೆ, ಮತ್ತು ಶ್ರೀನಿವಾಸ್ ಸರ್ ಬಂದಿದ್ದಾರೆ, ಮತ್ತು ನಾಗೇಶ್ ಸರ್ ಬಂದಿದ್ದಾರೆ, ನಮ್ಮ ಪಲ್ಲಕ್ಕಿ ರಾಧಾಕೃಷ್ಣ ಸರ್ ಬಂದಿದ್ದಾರೆ, ತುಂಬಾ ಜನ ಎಲ್ಲ ನಮ್ಮ ಸ್ನೇಹಿತರೆಲ್ಲ ಬಂದಿದ್ದಾರೆ. ಸೊ ನಿಮ್ಮನ್ನೆಲ್ಲ ನೋಡಿದಾಗ ಇನ್ನೂ ಮಾಡೋಣ, ಸಿನಿಮಾಗಳು ಮಾಡೋಣ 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 ಅನ್ಸುತ್ತೆ. ಆದರೆ ಸಿನಿಮಾಗಳು ಬಿಸ್ನೆಸ್ ಇಲ್ಲ. ಸೊ ಇದು ಎಲ್ರಿಗೂ ಗೊತ್ತಿರೋ ವಿಚಾರ. ಆದ್ರೂ ಮಾಡ್ತಾ ಇದೀವಿ ಸಿನಿಮಾ KARIMANIMALIKANEENALLA. ಇದೊಂದು ಈ ಸಿನಿಮಾ ಯಾಕೆ ಮಾಡ್ಬೇಕಂತ ನನಗನ್ಸ್ತ ಅಂತಂದ್ರೆ, ಒಂದು ಸಬ್ಜೆಕ್ಟ್ ನಾನು ಯೂಶಲಿ ನಾನು ಬುಕ್ ಬರೀ ಅಭ್ಯಾಸ ನನಗೆ ಜಾಸ್ತಿ ಇದೆ. ನಾನು ತುಂಬಾ ಸರಿ ಅಂಜನಪ್ಪ ಸರ್ಗೂ ಟಾರ್ಚರ್ ಕೊಟ್ಬಿಟ್ಟಿದ್ದೀನಿ, ಸರ್ ನಾನು ಒಂದು ಮುನ್ನುಡಿಗೂ ಇಲ್ಲ ಲಾಂಚ್ ಮಾಡಿಸ್ಕೊಡಿ ನನ್ನ ಬುಕ್ ಅಂತ ಇವ್ರಿಗೆ ತುಂಬಾ ಸರಿ ನಾನು ಟಾರ್ಚರ್ ಕೊಟ್ಬಿಟ್ಟಿದ್ದೀನಿ ಅವ್ರಿಗೆ. ಸೊ ಹಂಗಾಗಿ ಈ ಸಾಹಿತ್ಯ ಲೋಕದಾಗಿದ್ದಾಗ ನಮ್ಮ ಕತೆಗಳು ನಮ್ಮನ್ನ ಕಾಡ್ತಾ ಇರುತ್ತೆ. ಈ ಕತೆ ಒಂದು ಸಿನಿಮಾ ಮಾಡೋಣ, ದುಡ್ಡಿರಲ್ಲ, ಬಟ್ ಈ ಕತೆ ಸಿನಿಮಾ ಮಾಡ್ಬೇಕಷ್ಟೇ ಅನ್ನೋ ಒಂದು ಮನಸ್ಥಿತಿ ಬಂದಾಗ, ಆ ಒಂದು ಮನಸ್ಥಿತಿಯಲ್ಲಿ ನಮಗೆ ಈ KARIMANIMALIKANEENALLA ಒಂದು ಅನ್ನೋ ಒಂದು ಈ ಸಿನಿಮಾ ನನಗೆ ಹುಟ್ಟಿದ್ದು. ಒಂದು ಎಳ್ಳೀರು ಹೊಡೆಯೋ ಹುಡುಗ ಮತ್ತೆ ಹೂ ಮಾರೋ ಹುಡುಗಿ, ಇವರಿಬ್ಬರದ್ದು ಹೆಂಗಂತಂದ್ರೆ, ಅದು ನೀವು ಆಕ್ಚುಲಿ ಅವರು ಶೂಟಿಂಗ್ ಸ್ಪಾಟಲ್ಲೂ ಅಷ್ಟೇ, ಮೇಡಮ್ ಅವರಾಗಿರ್ಬೋದು, ಮತ್ತೆ ಇವರು ಸರ್ ಆಗಿರ್ಬೋದು, ಮತ್ತೆ ಕಾಕ್ರೋಚ್ ಸರ್ ಆಗಿರ್ಬೋದು, ಇವರೆಲ್ಲರೊಟ್ಟಿಗೆ ಕೆಲಸ ಮಾಡಿದ್ದು ನಾನು ಯಾವತ್ತೂ ಮರೆಯಲ್ಲ. ಇವರಿಬ್ಬರು ತುಂಬಾ ತಮಾಷೆ, ಅಂದ್ರೆ ಅಲ್ಲಿ ಜಗಳ ಆಡೋದು, ಹೀರೋಯಿನ್ ಹೀರೋ ಮಾತಾಡಿದಾಗ ಅವ್ರು ಜಗಳ ಆಡೋದು, ಈ ಜಗಳದಲ್ಲೇ ಈ ಮತ್ತೆ ಈ ಸರ್ ಕಾಕ್ರೋಚ್ ಸರ್, ಇವು ಮೂರು ಜನದಲ್ಲಿ ಯಾರು ಕರಿಮಣಿ ಮಾಲೀಕರನ್ನ ನಾನು ಮಾಡ್ಬೇಕು ಅನ್ನೋದು ನನಗೊಂದು ಚಾಲೆಂಜಸ್. ಇವ್ರು ಕರಿಮಣಿ ಮಾಲೀಕ ಆಗ್ತಾರ ಇಲ್ಲ ಅವ್ರು ಆಗ್ತಾರಂತ. ಸೊ ಇವೆರಡು ಕ್ವಶನ್ ಇಟ್ಕೊಂಡು ನಾನು ಕತೆನ ಆಡ್ದಿದ್ದು ಆಕ್ಚುಲಿ. ಸೊ ಆ ಕತೆ ಅದ್ಭುತವಾಗಿದೆ. ದಯವಿಟ್ಟು ಈ ಕತೆನ ನೀವು ಥಿಯೇಟರ್ ನೋಡಿದಾಗ ಅದಕ್ಕೊಂದು ಮಜಾ ಸಿಗುತ್ತೆ. ಸೊ ಇದಕ್ಕೆ ನನಗೆ ಸಪೋರ್ಟಿವ್ ಆಗಿ ಕೆಲಸ ಮಾಡಿದ್ದು ನಮ್ಮ DOP Nagaraj ಅವರಾಗಿರ್ಬೋದು, ಅವ್ರ ಯೂನಿಟ್ ಇಂದ ಹಿಡಿದು ಪಾಪ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಎಲ್ಲಾನು ನನಗೆ ಸಪೋರ್ಟ್ ಮಾಡಿದ್ರು. ಅದರೊಟ್ಟಿಗೆ ನಮ್ಮ ಮಾರುತಿ ಅವರು, ಮತ್ತೆ ನಮ್ಮ ಕೋ ಪ್ರೊಡ್ಯೂಸರ್ ಅನ್ನಪೂರ್ಣ ಅವರು, ಮತ್ತೆ ನಾನು ಯಾರಾದ್ರೂ ಸ್ವಲ್ಪ ನೋಟೆಡ್ ಹೀರೋನ್ ಹಾಕ್ಬೇಕಲ್ಲ ಅಂತ ನಾನು ಯೋಚನೆ ಮಾಡಿದಾಗ ನಾನು ಒಂದಷ್ಟು ಫೋಟೋಸ್ ನೋಡಿದೆ ನಮ್ಮ ಇಂಡಸ್ಟ್ರಿಯಲ್ಲಿ ಯಾರಾದ್ರೂ ನೋಟೆಡ್ ಯಾರನ್ನ ಟಚ್ ಮಾಡೋಣ ಅಂತ. ಯಾರನ್ನ ಟಚ್ ಮಾಡೋಕೆ ಹೋದ್ರು ಅವ್ರ ಪೇಮೆಂಟ್ಗಳು ನಮಗೆ, ಮತ್ತೆ ಪೇಮೆಂಟ್ ಹೋಗ್ಲಿ, ಆ ಕಾಲ್ ಶೀಟ್ಗಳು ಮತ್ತು ಕೊಡೋ ಡೇಟ್ಗಳು ಮ್ಯಾನೇಜ್ ಮಾಡೋದಿದೆಯಲ್ಲ, ಅದು ಒಂದು ದೊಡ್ಡ ಚಾಲೆಂಜ್ ನಮಗೆ. ಡೇಟ್ ಕೊಡ್ತಾರೆ, ಆ ಡೇಟ್ ಸ್ಕಿಪ್ ಮಾಡ್ತಾರೆ, ಎಲ್ಲ ಕ್ಯಾಮ್ರಾ ತೋರಿಸಿರ್ತೀವಿ. ಸೊ ಅಂಥದ್ರಲ್ಲಿ ಬೆಸ್ಟ್ ಆಗಿ ಯಾರು ನಮ್ಗೆ ಕನ್ವೀನಿಯಂಟ್ ಆಗಿ ಇರ್ತಾರ ಅಂತ ನೋಡಿದಾಗ ನನಗೆ COCKROACHSUDHIR ಸರ್ ಒಂದ್ಸರಿ ಹೋದೆ, ಜೊತೆ ಕಾಫಿ ಕುಡಿದ್ವಿ, ಬನ್ನಿ ಅವ್ರು ನಾರ್ಮಲ್ ಆಗಿ ಬಂದ್ರೆ ಆಕೆ ಆಫೀಸ್ಗೆ ಹೋಗಿ ಕಾಫಿಗೆ ಹೋಗೋಣ, ಎಲ್ಲಿ ಹೋಗೋಣ sir, coffee day, coffee day ಬೇಡ ಸರ್, ಆರಾಮಾಗಿ ಬನ್ನಿ ಇಲ್ಲಿ ಪಕ್ಕದಲ್ಲೇ ಒಂದಿದೆ ಅಂತಂದ್ಬಿಟ್ಟು ಜಸ್ಟ್ ವಾಕಲ್ಲೇ ಬಂದ್ಬಿಟ್ರು ನನ್ನ ಜೊತೆಗೆ. ಅಲ್ಲಿ ಕಾಫಿ ಕುಡಿತಾ ಮಾತಾಡಿದ್ವಿ, ಪೇಮೆಂಟ್ ಎಲ್ಲ ಮಾತಾಡಿದ್ವಿ. ಪೇಮೆಂಟ್ ಎಲ್ಲ ರಿವೀಲ್ ಮಾಡೋದು, ದಯವಿಟ್ಟು ಬೇಜಾರಾಗಬೇಡಿ.
ಸೊ ಅದು ನಮ್ಮ ಮಾವರಲ್ಲೇ ಇರುತ್ತೆ. ಸೊ ಮಾತಾಡಿ ಅವ್ರು ನನಗೆ ಕಂಫರ್ಟಬಲ್ ಆದರು. ಅವ್ರ ಜೊತೆ ಕೆಲಸ ಮಾಡಿದ್ದು ನಾನು ಯಾವತ್ತೂ ಮರೆಯೋದಿಲ್ಲ. ಸೊ ಅಷ್ಟು ಖುಷಿ ಆಗುತ್ತೆ ಈ ಪ್ರಾಜೆಕ್ಟು ನಮ್ಮ ಒಂದು ಫ್ಯಾಮಿಲಿ ಟೈಪಲ್ಲಿ ಮಾಡಿದ್ದೀವಿ. ಸೊ ಇದೊಂದು ವೆರಿ ಸಿಂಪಲ್ಲು, ಎಳ್ಳಿರೋಡಿಯ ಹೂ ಮಾರೋ ಹುಡುಗಿ. ಸೊ ಇವರಿಬ್ಬರು ಲವ್ ಮಾಡ್ತಿರ್ಬೇಕಾದ್ರೆ ಇನ್ನೊಬ್ಬ ಬರ್ತಾನೆ, ಆ ಇನ್ನೊಬ್ಬ ಕರಿಮಣಿ ಮಾಲೀಕ ಆಗ್ತಾನೆ, ಅಥವಾ ಮೊದಲೇ ಲವ್ ಮಾಡ್ತಾ ಇದ್ದಲ್ಲ ಅವ್ನ್ ಕರಿಮಣಿ ಮಾಲೀಕ ಆಗ್ತಾನೆ ಅನ್ನೋದೇ ಒಂದು ಕ್ವಶನ್ ಮಾರ್ಕು. ಸೊ ಇದು ನಮ್ಮ ಸಿನಿಮಾದ ಒಂದು ಕತೆ ಮತ್ತು ಜರ್ನಿ.
ಸಾಂಗ್ಗಳು ಎಷ್ಟಿದೆನಾ?
ಸಾಂಗ್ ಬಂದ್ಬಿಟ್ಟು 3 ಸಾಂಗ್ ಇದೆ. ಒಂದು ಟೈಟಲ್ ಟ್ರಾಕ್ ಇದೆ, ಒಂದು ಮೆಲೋಡಿ ಇದೆ. ಈಗ ಒಂದು ಬೆಟ್ಟ ನೋಡಿದ್ರು ನೀವು, ಅದು ಆಕ್ಚುಲಿ ತುಮಕೂರು ಡಿಸ್ಟಿಕ್ ಅಲ್ಲಿ ಫೇಮಸ್ ಬೆಟ್ಟ, ನಿಡಿಗಲ್ ಬೆಟ್ಟ ಅಂತ. ಸೊ ಇಲ್ಲಿವರೆಗೂ ನಮ್ಗೆ ಯಾವ ಸಿನಿಮಾದಲ್ಲೂ ಬಂದಿಲ್ಲ. ಆ ಲೊಕೇಶನ್ ಇಲ್ಲಿಂದ ಒಂದು 200 ಕಿಲೋಮೀಟರ್ ಆಗುತ್ತೆ. ಕೆಲವೊಂದು ನಮ್ಮ ಕರ್ನಾಟಕದಲ್ಲಿ ಏನಂದ್ರೆ ಸರ್, ಕೆಲವೊಂದು ತುಂಬಾ ಬ್ಯೂಟಿಫುಲ್ ಲೊಕೇಶನ್ ಇರೋದು, ಬಟ್ ಅದನ್ನ ಸರ್ಚ್ ಮಾಡಿ ನಾವು ಅಲ್ಲಿ ಶೂಟ್ ಮಾಡಲ್ಲ. ಸೊ ನಾವೇನ್ ಮಾಡ್ತೀವಿ, ಒಂದು ಫಾರಿನ್ಗೆ ಹೋಗ್ತೀವಿ, ಇಲ್ಲ ಎಲ್ಲ ಔಟ್ ಆಫ್ ಸ್ಟೇಟ್ ಹೋಗ್ತೀವಿ, ಇಲ್ಲ ದೂರ ದೂರ ಹೋಗ್ಬಿಡ್ತೀವಿ. ಬಟ್ ನಮ್ಮ ಕರ್ನಾಟಕದಲ್ಲಿ ನನಗನ್ಸಿದ ಮಟ್ಟಿಗೆ ತುಂಬಾ ಒಳ್ಳೊಳ್ಳೆ ಲೊಕೇಶನ್ ಇದಾವೆ. ಈ ಬೆಟ್ಟ ಪಾವಗಡದಲ್ಲಿ ಇರೋದು, ಇದು ನಿಡಿಗಲ್ ಬೆಟ್ಟ ಅಂತ ತುಂಬಾ ಒಳ್ಳೆ ಲೊಕೇಶನ್. ಆ ಲೊಕೇಶನ್ ಶೂಟ್ ಮಾಡಿದ್ವಿ. ಒಂದು ಮೆಲೋಡಿ ಸಾಂಗು, ಫುಲ್ ಸಾಂಗ್ ಅಲ್ಲೇ ಶೂಟ್ ಮಾಡಿದ್ವಿ. ಒಂದು ಟೈಟಲ್ ಸಾಂಗು ಮತ್ತೆ 2 ಮೆಲೋಡಿ ಸಾಂಗ್ ಇದೆ, 3 ಸಾಂಗ್ ಇದೆ, 2 ಫೈಟ್ ಇದೆ.
ಈ ಟ್ರೂ ಸ್ಟೋರಿ ಅಂತ ಹಾಕಿದ್ರಲ್ಲ, ಟ್ರೂ ಸ್ಟೋರಿ ಅಂತ, ಟ್ರೂ ಲವ್ ಸ್ಟೋರಿ ಅಂತ.
ಆ ಟ್ರೂ ಲವ್ ಸ್ಟೋರಿ ಸರ್. ಎಲ್ಲಿರೋ ಒಬ್ಬ ನಮ್ಮ
ನಿಮ್ಗೆ ಎಲ್ಲಿ ನಡೆದಿದ್ದ ಘಟನೆ, ಯಾವಾಗ, ಏನಾದ್ರು
ಸರ್, ಇದು ನಮ್ಮ, ನಾನು ಆಕ್ಚುಲಿ ಸ್ಟೇ ಇರೋದು ಬಂದ್ಬಿಟ್ಟು ಈ BTM layout side. ಅಲ್ಲೊಬ್ರು ನಮ್ಮ ಸ್ನೇಹಿತರೊಬ್ರು ಎಳ್ನೀರು ಹೊಡಿತಾರೆ. ಸೊ ಅವರು ಒಂದು ಸ್ಟೋರಿ ನನ್ಗೆ ಹೇಳಿದಾಗ ಅದನ್ನ ನಾನು ಒಂದು ಇನ್ಸ್ಪೈರ್ ಆಗಿ ತಗೊಂಡು ನಾನು ಇದು ಮಾಡಿದ್ದೀನಿ.
ಅವ್ರ ಜೀವನದ ಕತೆ ಹೇಳಿದ್ರ?
ಅವರು ಒಂದಷ್ಟು ನಾವು ಅವ್ರ ಕತೆ ಹೇಳಿದ್ದಾರೆ, ಬಟ್ ಅವ್ರು ನಮ್ಮ ಬಗ್ಗೆ ರಿವೀಲ್ ಮಾಡಬೇಡಿ ಅಂತ ಹೇಳಿದ್ದಾರೆ. ಸೊ ಅದೊಂದು ನಾನು
ಯಾಕೆಂದ್ರೆ ನೀವು ಅವ್ರು ತಗೊಂಡ್ರೆ ನಾಳೆ ದಿನ ನಾವು ಪರ್ಮಿಷನ್ ತಗೊಂಡ್ರೆ ಅದು ಇದು ಅಂತ ನಿಮಗೆ ಬರ್ತಾರೆ ಬೈ, ಅದಕ್ಕೋಸ್ಕರ.
ಅದೇ ಗೊತ್ತಾಯ್ತು. ಬಟ್ ಅವ್ರು ಹೇಳಿದ್ದಾರೆ, ಬಟ್ ಅದನ್ನ ನಾನು ರಿವೀಲ್ ಮಾಡೋಕ್ಕಾಗಲ್ಲ. ಸೊ ಟ್ರೂ ಸ್ಟೋರಿನೇ 100% ಅವ್ರ ಹೆಸರು ನಾನು ರಿವೀಲ್ ಮಾಡಲ್ಲ
ಲೊಕೇಶನ್ ಟ್ರೂ ಲೊಕೇಶನ್, ಅವ್ರು ಹೇಳಿದ ಲೊಕೇಶನ್.
ಸರ್.
ಅವ್ರ ಕತೆ ಹೇಳಿದ ಲೊಕೇಶನ್ ಏನಾ ಅಂತ ಕೇಳ್ತಿದ್ದಾರೆ.
ಸರ್ ಇಲ್ಲ, ಲೊಕೇಶನ್ ಬೇರೆ ಬೇರೆ ಇದೆ. ಆ ಲೊಕೇಶನ್ ಇನ್ನೊಂದೇನಂತಂದ್ರೆ ನನಗೆ ಸಮಸ್ಯೆ ಆಗಿದ್ದು ಈ ಪೊಲೀಸ್, ನಾನೊಂದು ಗೌರ್ಮೆಂಟ್ಗೆ ಒಂದು ರಿಕ್ವೆಸ್ಟ್ ಮಾಡೋದೇನಂತಂದ್ರೆ, ಈ ಸಿನಿಮಾ ಮಾಡೋರಿಗೆ ಈ ಪೊಲೀಸ್ ಸ್ಟೇಷನ್ ಕಡೆಯಿಂದ ಹೆವಿ ಟಾರ್ಚರ್ ಆಗ್ತಾ ಇದೆ ಸರ್. ಸೊ ದಯವಿಟ್ಟು ಯಾರಾದರೂ ನಮ್ಮ ಗೌರ್ಮೆಂಟ್ ಸಂಬಂಧಪಟ್ಟವರಿದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪರ್ಮಿಷನ್ ತಗೊಳ್ಳಿ ಅಂತಾರೆ, ಅಲ್ಲಿಗೆ ಹೋದ್ರೆ ಪರ್ಮಿಷನ್ ಕೊಡಿ, DCP ಆಫೀಸ್ಗೆ ಹೋಗಿ ಅಂತ ಹೇಳ್ತಾರೆ, DCP ಆಫೀಸ್ಗೆ ಹೋದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಂತಾರೆ. ಈ ಥರ ಅಲ್ದು ಅಲ್ದು ಕೊನೆಗೆ ಎಲ್ಲೂ ಪರ್ಮಿಷನ್ ಸಿಗಲ್ಲ. ಕೊನೆಗೆ ನಾವು ಸೆಟ್ ಹಾಕೊಂಡು ಸಿನಿಮಾ ಶೂಟ್ ಮಾಡ್ತಿದ್ರು ಬಂದು ಶೂಟಿಂಗ್ ನಿಲ್ಲಿಸ್ತಾರೆ. ಸೊ ಈ ಥರದೊಂದು ನನಗೆ ಈ ಪ್ರಾಜೆಕ್ಟಲ್ಲೂ ನನಗೆ ಸ್ವಲ್ಪ ಸಮಸ್ಯೆ ಆಯಿತು. ಅದಾದ್ಮೇಲೆ ಈಗ ಪ್ರೆಸೆಂಟ್ ಒಂದು ಚೈನ್ ಸ್ಮೋಕರ್ ಅಂತ ಒಂದು ಇನ್ನೊಂದು ಪ್ರಾಜೆಕ್ಟ್ ಶೂಟ್ ಮಾಡ್ತಾ ಇದ್ವಿ, ಮಿಡ್ ನೈಟಲ್ಲಿ ಶೂಟ್ ಮಾಡ್ತಾ ಇದ್ವಿ. ಬಂದ್ಬಿಟ್ಟು ಎಲ್ಲ ಸ್ಟಾಪ್ ಮಾಡಿಬಿಟ್ರು. 1.5 ಲಕ್ಷ ಲಾಸ್ ಆಯಿತು. 3 ಲಕ್ಷ ಬಿಲ್ ಇತ್ತು, 1.5 ಲಕ್ಷ ಲಾಸ್ ಆಯಿತು. ಸೊ ಈ ಥರದ್ದು ನಮ್ಮ ಸಿನಿಮಾ ಮಾಡೋರಿಗೆ ದಯವಿಟ್ಟು ಸರ್ಕಾರದ ಕಡೆಯಿಂದ, ಇಲ್ಲ ಆನ್ಲೈನಲ್ಲಿ ಆದ್ರೆ ಅಟ್ಲೀಸ್ಟ್ ನಮಗೆ ಒಂದು ಬುಕ್ ಮಾಡೋ ಥರ ಏನಾದರೂ ಈ ಥರ ವ್ಯವಸ್ಥೆ ಮಾಡಿದ್ರೆ ನಮ್ಗೆ ಅನುಕೂಲ ಆಗುತ್ತೆ. ಇಲ್ಲಾಂದ್ರೆ ಸಿನಿಮಾ ಮಾಡೋದೇ ಬಿಡಬೇಕಾಗುತ್ತೆ ಈ ಟಾರ್ಚರ್ಗೆ ಸರ್. ಅದೇ ವಾರ್ತಾ ಇಲಾಖೆಯಿಂದ ನಾವು ಪರ್ಮಿಷನ್ ತಗೊಂತೀವಿ ಸರ್. ವಾರ್ತಾ ಇಲಾಖೆಯಿಂದ ತಗೊಂಡ್ರೆ ಆ ಲೆಟ್ರ್ ಯಾವುದೇ ರೀತಿಗೆ ಬೆಲೆನೇ ಇಲ್ಲ. ವಾರ್ತಾ ಇಲಾಖೆ ಲೆಟ್ರಿಗೆ ಇನ್ಫಾರ್ಮೇಶನ್ ಆಫೀಸ್ ಅದೇ ಅದೇ ಇನ್ನು ಹೇಳಿದ್ರೆ ಇನ್ಫಾರ್ಮೇಟಿವ್ ಡಿಪಾರ್ಟ್ಮೆಂಟಿಂದನೇ ಅವ್ರು ಆನ್ಲೈನ್ ಬಿಟ್ಟಿದ್ದಾರೆ ಅಪ್ಲಿಕೇಶನ್. ಅಲ್ಲಿಂದ ನಾವು ಪರ್ಮಿಷನ್ ತಗೊಂಡ್ರೆ ಆ ಲೆಟ್ರ್ ಯಾವುದಕ್ಕೂ ಬಳಕೆ ಇಲ್ಲ. ಜಸ್ಟ್ ನಾವು ಸಬ್ಸಿಡಿಗಂತ ಇಟ್ಕೊಬೇಕಷ್ಟೇ ಅದು. ಸೊ ಅದು ನಾವು ಮಾಡ್ತಾರಕ್ಕೆ ಲೆಟ್ರ್ ಇದ್ದು ನೀವು ರೋಡಲ್ಲಿ ಮಾಡ್ಕೋಬೋದು, ಅಲ್ಲಿ ಮಾಡ್ಕೋಬೋದು. ರೋಡಲ್ಲಿ ಮಾಡ್ಕೊಂತ ಇದ್ರೆ ಪೊಲೀಸ್ ಪರ್ಮಿಷನ್ ಇದೆಯಾ ನಿಮ್ಗೆ ಅಂತ ಹೇಳ್ತಾರೆ. ಸೊ ಇದೊಂದು ಸಿನಿಮಾ ಮಾಡೋ, ಇದು ನನ್ನ ಸಿನಿಮಾ ಒಂದು ಅಂತ ಹೇಳ್ತಾ ಇಲ್ಲ, ಪ್ರತಿಯೊಬ್ಬರಿಗೂ ಇದು ಸಮಸ್ಯೆ ಆಗ್ತಿದೆ. ಇಲ್ಲಿ ನಮ್ಮ ಹಿರಿಯರು ಇದ್ದಾರೆ, ಶ್ರೀನಿವಾಸ್ ಸರ್ ಆಗಿರ್ಬೋದು, ನಾಗೇಶ್ ಸರ್ ಆಗಿರ್ಬೋದು, ತುಂಬಾ ಜನ ಇದ್ದಾರೆ. ಎಲ್ಲ ನಾವು ಅದು ಹೋರಾಟ ಮಾಡ್ತಾ ಇದ್ದೀವಿ ಇಂಥ ವಿಚಾರಗಳ ಬಗ್ಗೆ.